ನಮಸ್ಕಾರ ಬಂಧುಗಳೇ, ಆಷಾಢ ಮುಗಿದ ಶ್ರಾವಣ ಹೋದ್ಮೇಲೆ ಬರೋ ಭಾದ್ರಪದ ಮಾಸ ಎಲ್ಲರಿಗೂ ಗೊತ್ತಿರೋದೆ. ಯಾಕಂದ್ರೆ ಭಾರತದ ಮನೆಗಳಲ್ಲಿ ಗಣೇಶವನ್ನ ಕೂರಿಸ್ತೀವಿ. ಹಾಗಾದರೆ ಈ ಬಾಲಗಂಗಾಧರ ತಿಲಕರಿಗೂ ಗಣೇಶ ಹಬ್ಬಕ್ಕೂ ಸ್ವಾತಂತ್ರ್ಯ ಚಳುವಳಿಗೂ ಏನ್ ಸಂಬಂಧ? ಈಗಲೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಗಣೇಶ ಚತುರ್ಥಿ ಪ್ರಾರ್ಥನೆ, ಪೂಜಾ ವಿಧಾನ, ನೈವೇದ್ಯ, ಮಹಾಮಂಗಳಾರತಿ, ಭೂರಿ ಭೋಜನ, ವ್ರತ ಆಚರಣೆ, ಭಕ್ತಿಭಾವದ ಸಾಂಕೇತಿಕಕ್ಕೆ ಮನೆ ಮಟ್ಟಿಗೆ ಸೀಮಿತವಾದುದನ್ನು ಸಡಗರ ಸಂಭ್ರಮಕ್ಕೆ ಸಾರ್ವಜನಿಕ ಗಣಪತಿ ಆಚರಣೆಗೆ ತಂದಿರೋ ವಿಚಾರದ ಬಗ್ಗೆ ಈ ದಿನ ತಿಳಿಯೋಣ. ಇದರ ಹಿಂದಿರೋ ನಿಜವಾದ ಭಾರತದ ನಾಯಕ ಯಾರು ಗೊತ್ತಾ? ಅವರೇ ಲೋಕಮಾನ್ಯ ಬಾಲಗಂಗಾಧರ ತಿಲಕರು. ಸರಿಸುಮಾರು ನೂರ ನಲವತ್ತೊಂದು ವರ್ಷಗಳ ಹಿಂದೆಯೇ ಸಾರ್ವಜನಿಕ ಗಣಪತಿ ಆಚರಣೆ ಜಾರಿಗೆ ತಂದಿದ್ದನ್ನು ನಿಮಗೆ ತಿಳಿಸ್ತೇನೆ. ಬಾಲಗಂಗಾಧರ ತಿಲಕರು ಹುಟ್ಟಿದ್ದು ಸಾವಿರದ ಎಂಟುನೂರ ಐವತ್ತ ಆರು ಜುಲೈ ಇಪ್ಪತ್ತ್ಮೂರನೇ ತಾರೀಕು. ಬಾಂಬೆಯ ರತ್ನಗಿರಿ ಚಿತ್ಪಾವನ ವಿಪ್ರ ಕುಟುಂಬದಲ್ಲಿ ಹದಿನೈದನೇ ವರ್ಷಕ್ಕೆ ತಾಪಿ ಬಾಯಿ ಎನ್ನುವರ ಜೊತೆ ಮದುವೆಯಾಗುತ್ತೆ. ಗಣಿತದಲ್ಲಿ ಪರಿಣಿತರಾಗಿದ್ದ ತಿಲಕರು ಬಿ ಎ ಪದವಿಯನ್ನ ಪುಣೆಯಲ್ಲಿ ಮಾಡ್ತಾರೆ. ಎಂ ಎ ಮಾಡಕ್ ಮನಸ್ಸಿದ್ರೂ ಅವರ ಗುರಿ ನ್ಯಾಯ ಕೊಡಿಸುವುದಕ್ಕೆ ಇದ್ದ ಕಾರಣ ಎಲ್ ಎಲ್ ಬಿ ಕಾನೂನು ಪದವಿ ಪಡೆಯುತ್ತಾರೆ. ವೃತ್ತಿಯಲ್ಲಿ ಖಾಸಗಿ ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸ ಪ್ರಾರಂಭಿಸ್ತಾರೆ. ಆದರೆ ಅಲ್ಲಿದ್ದ ಸಹೋದ್ಯೋಗಿಗಳ ಸೈದ್ಧಾಂತಿಕ ವಿಚಾರದಿಂದ ವಾತಾವರಣ ಹಿಡಿಸದೆ ದೂರ ಬರ್ತಾರೆ. ಆಗ ಅವರು ಮಾಡೋ ಕೆಲಸ ಪತ್ರಕರ್ತರಾಗಿ. ಹೌದು, ಸ್ನೇಹಿತರ ಜೊತೆಗೂಡಿ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಕೇಸರಿ ಮರಾಠ ಪತ್ರಿಕೆ ಪ್ರಾರಂಭಿಸಿ ಶಿಕ್ಷಣ ಕ್ರಾಂತಿಗೆ ಮುನ್ನುಡಿ ಬರೆಯುತ್ತಾರೆ. ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತೀಯ ಮಕ್ಕಳಿಗೆ ಅನ್ಯಾಯವಾಗಬಾರದು, ಭಾರತ ಬಡ ರಾಷ್ಟ್ರವಾಗಬಾರದು, ಸ್ವಾತಂತ್ರ್ಯ ಭಾರತವಾಗಿ ಗುಲಾಮಗಿರಿ ಹೋಗಬೇಕಾದರೆ ಭಾರತೀಯರು ಪ್ರಜ್ಞಾವಂತ ಪದವೀಧರರಾಗಬೇಕು ಎನ್ನುವುದೇ ಅವರ ಹೋರಾಟ. ಹಾಗಾಗಿ ಕಡ್ಡಾಯ ಶಿಕ್ಷಣ ಸಿಗಬೇಕು ಎಂದು ಸಾವಿರದ ಎಂಟುನೂರ ಎಂಬತ್ತ ನಾಲ್ಕರಲ್ಲಿ ಡೆಕ್ಕನ್ ಎಜುಕೇಷನ್ ಸೊಸೈಟಿ ಪ್ರಾರಂಭಿಸ್ತಾರೆ. ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯದ ಹೋರಾಟಕ್ಕೆ ಕಾಂಗ್ರೆಸ್ ಸೇರ್ಪಡೆಯಾಗ್ತಾರೆ. ಆಗ ಅಹಿಂಸಾ ಮಾರ್ಗದ ಚಳುವಳಿ ಪ್ರಾರಂಭಿಸಿದ ಗಾಂಧೀಜಿರವರನ್ನ ಭೇಟಿ ಮಾಡ್ತಾರೆ. ಆದರೆ ಭಾಷಣ, ಮೌನ, ಚಳುವಳಿ ಹೋರಾಟದಿಂದ ಏನು ಪ್ರಯೋಜನವಿಲ್ಲ ಎಂದು ನಿರ್ಧರಿಸುತ್ತಾರೆ. ದೇಶದ ಉದ್ದಗಲಕ್ಕೂ ಕ್ರಾಂತಿಯ ಹೋರಾಟ ಬೇಕು ಎಂದು ತಿಳಿದ ತಿಲಕರು ಸೇನೆ ಕಟ್ಟಲು ಸಿದ್ಧವಾಗಿದ್ದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ರವರನ್ನ ಕೂಡ ಗೌಪ್ಯವಾಗಿ ಭೇಟಿ ಮಾಡಿ ಸ್ವಾತಂತ್ರ್ಯದ ಹೋರಾಟಕ್ಕೆ ಯುವಕರನ್ನು ಒಗ್ಗೂಡಿಸಲು ರೂಪುರೇಷೆ ಸಿದ್ಧಪಡಿಸೇ ಬಿಡ್ತಾರೆ. ಭಗವದ್ಗೀತಾ ಅಧ್ಯಾಯಗಳ ಪ್ರಚಾರ, ಮಹಾಭಾರತದಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣನು ಸಾರಿದ ಸಂದೇಶವನ್ನ ಸ್ವಾತಂತ್ರ್ಯ ಹೋರಾಟಕ್ಕೆ ಬಳಸಿಕೊಂಡು ಇತಿಹಾಸ, ಪರಂಪರೆ, ಸಾಂಸ್ಕೃತಿಕತೆ, ಧಾರ್ಮಿಕತೆ ಮೂಲಕ ಬ್ರಿಟಿಷರ ವಿರುದ್ಧ ಹಿಂದೂಗಳನ್ನು ಒಗ್ಗೂಡಿಸುತ್ತಾರೆ. ಆಗ ಕಾಂಗ್ರೆಸ್ಸಲ್ಲಿ ಎರಡು ಬಣಗಳಿರುತ್ತೆ. ಗೋಪಾಲಕೃಷ್ಣ ಗೋಖಲೆರವರ ಒಂದು ಬಣ, ಮತ್ತೊಂದು ಲಾಲ್ ಬಾಲ್ ಪಾಲ್ ತ್ರಿವಳಿ ರತ್ನಗಳ ಸಂಗಮ. ಲಾಲಾ ಲಜಪತ ರಾಯ್, ಬಾಲಗಂಗಾಧರ ತಿಲಕರು, ಬಿಪಿನ್ ಚಂದ್ರಪಾಲ್ ರವರು. ನಂತರ ಪ್ರಾರಂಭವಾದದ್ದೇ ಸಾರ್ವಜನಿಕ ಗಣೇಶ ಉತ್ಸವ.
ಅದು ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕು ತಿಲಕರ ಒಂದು ಚಿಂತನೆ ಬಡಾವಣೆ, ಬೀದಿ, ವಟಾರಗಳಲ್ಲಿ ಗಣೇಶೋತ್ಸವ ಪ್ರಾರಂಭಿಸಿ ಸನಾತನ ಹಿಂದೂ ಧರ್ಮ ಸಂಘಟನೆ, ಸಂಸ್ಕಾರ, ಸಂಸ್ಕೃತಿ ಬಿಂಬಿಸಿ ಬ್ರಿಟಿಷರ ವಿರುದ್ಧ ಸಂಘಟಿಸಲು ಧಾರ್ಮಿಕ ಆಚರಣೆಯಿಂದಲೂ ಯುವಕರಲ್ಲಿ ಹೋರಾಟದ ಕಿಚ್ಚು ಮೂಡಿಸಬಹುದು ಎಂದೇ ಯೋಜನೆ ರೂಪಿಸೇ ಬಿಡುತ್ತಾರೆ. ಪ್ರಾರ್ಥನೆ, ನಮಸ್ಕಾರ, ನೈವೇದ್ಯ, ಮಹಾಮಂಗಳಾರತಿ, ಮನೆ ಮಂದಿಗೆ ಸೀಮಿತವಾದ ಗಣೇಶ ಹಬ್ಬವನ್ನು ಸಾರ್ವಜನಿಕ ಗಣೇಶ ಉತ್ಸವವಾಗಿ ಸಂಗೀತ, ನೃತ್ಯ, ಭಜನೆ, ಮೆರವಣಿಗೆ, ಗಣಪತಿ ವಿಸರ್ಜನೆ, ಪ್ರಸಾದ ವಿನಿಯೋಗ ಮೂಲಕ ದೇಶದ ಉದ್ದಗಲಕ್ಕೂ ನಗರ, ಪ್ರದೇಶ, ಪಟ್ಟಣ, ಗ್ರಾಮಗಳಲ್ಲಿ ಹಳ್ಳಿಯಿಂದ ದಿಲ್ಲಿಯವರೆಗೂ, ಗುಡಿಸಲಿನಿಂದ ಅರಮನೆಯವರೆಗೂ ಗಣೇಶವನ್ನ ಸಡಗರ ಸಂಭ್ರಮ ವಿಜೃಂಭಣೆಯಿಂದ ಕೂರಿಸಲು ಜನಸಾಮಾನ್ಯರು ಮುಂದಾಗ್ತಾರೆ. ಭಾರತದಲ್ಲಿ ಸ್ವಾತಂತ್ರ್ಯ ಚಳುವಳಿಯ ಹೋರಾಟಕ್ಕೆ ಗಣೇಶ ಚತುರ್ಥಿ ಎಲ್ಲರನ್ನ ಒಗ್ಗೂಡಿಸಲು ಮುನ್ನಡಿಯನ್ನ ಬರೆಯುತ್ತದೆ. ನಂತರ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಹಿಂದೂ ಸಾಮ್ರಾಟ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಆಚರಣೆ ವ್ಯಾಪಕವಾಗಿ ಆಚರಿಸುವಂತೆ ನಿರ್ಧರಿಸುತ್ತಾರೆ. ಅಷ್ಟೇ ಅಲ್ಲದೆ ಶಿವಾಜಿ ಫಂಡ್ ಕಮಿಟಿ ಮೂಲಕ ರಾಯಗಢದಲ್ಲಿ ಶಿವಾಜಿ ಸಮಾಧಿ ಪುನರ್ನಿರ್ಮಾಣಕ್ಕೆ ಮುಂದಾಗುತ್ತಾರೆ. ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಭಾರತದಲ್ಲಿ ಮಾರಣಾಂತಿಕ ಕಾಯಿಲೆ ಪ್ಲೇಗ್ ಸೋಂಕು ಹರಡಿ ಜನಜೀವನ ಅಸ್ತವ್ಯಸ್ತವಾಗುತ್ತದೆ. ಆಯುರ್ವೇದ ಪಾರಂಪರಿಕ ಚಿಕಿತ್ಸೆಗೆ ಪ್ರೋತ್ಸಾಹಿಸದ ಬ್ರಿಟಿಷರು ಭಾರತೀಯರ ಮೇಲೆ ಕಠಿಣ ಕಾನೂನಿನ ನಿಯಮಗಳ ಮೂಲಕ ನಿಯಂತ್ರಿಸಲು ಮುಂದಾಗುತ್ತಾರೆ. ಆ ಸಮಯದಲ್ಲಿ ಕೇಸರಿ ಮರಾಠ ಪತ್ರಿಕೆಯ ಮೂಲಕ ಭಾರತೀಯರನ್ನ ಜಾಗೃತಿಗೊಳಿಸುತ್ತಾರೆ. ಭಾರತದಲ್ಲಿ ಜನಸಾಮಾನ್ಯರಿಂದ ತಿಲಕರು ಲೋಕಮಾನ್ಯರಾಗಿದ್ದು ಹೇಗೆ? ಹೌದು, ಬ್ರಿಟಿಷ್ ಲಾರ್ಡ್ ಕರ್ಜನ್ ಬಂಗಾಳವನ್ನ ವಿಭಜನೆ ಮಾಡ್ತಾರೆ. ದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟ ಹೆಚ್ಚಾಗುತ್ತದೆ. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನ ಪಡೆದೇ ತೀರಿಸುತ್ತೇನೆ ಎಂದು ಘೋಷಿಸುತ್ತಾರೆ. ಸ್ವರಾಜ್ಯ ಸ್ಥಾಪನೆ, ಸ್ವದೇಶಿ ಉಡುಪು, ಆಯುರ್ವೇದ ಚಿಕಿತ್ಸೆ, ಸ್ವದೇಶಿ ವಸ್ತುಗಳ ಬಳಕೆಗೆ ದೇಶದ ನಾಗರಿಕರಿಗೆ ಮರಾಠ ಕೇಸರಿ ಪತ್ರಿಕೆಗಳ ಮೂಲಕ ಜಾಗೃತಿ ಮೂಡಿಸುತ್ತಾರೆ. ಹೋರಾಟ ಸ್ವರೂಪ ವ್ಯಾಪಕವಾಗುತ್ತಿದ್ದಾಗ ಬ್ರಿಟಿಷ್ ಅಧಿಕಾರಿಗಳನ್ನ ಇಬ್ಬರು ಭಾರತೀಯ ಹೋರಾಟಗಾರರು ಹತ್ಯೆ ಮಾಡುತ್ತಾರೆ. ಇದಕ್ಕೆ ಪತ್ರಿಕೆಗಳ ಪ್ರಚೋದನೆ ಕಾರಣವೆಂದು ಬ್ರಿಟಿಷರು ತಿಲಕರನ್ನ ಬಂಧಿಸುತ್ತಾರೆ. ಸೆರೆವಾಸದಲ್ಲಿದ್ದರೂ ಕೂಡ ಮಹಾಭಾರತ, ಭಗವದ್ಗೀತೆ, ಗೀತಾ ತಾತ್ಪರ್ಯ, ಗೀತಾ ರಹಸ್ಯ ಮೂಲಕ ಹೋರಾಟ ರೂಪಿಸಲು ಚಿಂತಿಸುತ್ತಾರೆ. ನಂತರ ಬಿಡುಗಡೆಯಾಗಿ ಬಂದ ಬಳಿಕ ಬಾಲಗಂಗಾಧರ ತಿಲಕರನ್ನ ಭಾರತದಲ್ಲಿ ಚಳುವಳಿಯ ಜನಕ, father of unrest in India ಎಂದು ರವೀಂದ್ರನಾಥ ಠಾಗೂರು ಬಣ್ಣಿಸುತ್ತಾರೆ. ಆದರೆ ತಿಲಕರನ್ನ ಭಾರತದ ಜನಸಾಮಾನ್ಯರು ಕೂಡ ಲೋಕಮಾನ್ಯ ತಿಲಕರೇ ಎಂದು ಕೂಗಲ್ಪಡುತ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತು ಆಗಸ್ಟ್ ಒಂದರಂದು ಭಾರತದಲ್ಲಿ ಚಳುವಳಿಯ ಜನಕ, ಅಶಾಂತಿಯ ಪಿತಾಮಹರಾಗಿದ್ದ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ನಿಧನರಾಗುತ್ತಾರೆ. ಗಣೇಶೋತ್ಸವ ಆಚರಣೆ ಕೇವಲ ಧಾರ್ಮಿಕ, ಆಧ್ಯಾತ್ಮಿಕ ಅಥವಾ ಭಕ್ತಿಯ ಕೇಂದ್ರವಲ್ಲ. ಗಣೇಶೋತ್ಸವ ಸಾಮಾಜಿಕ ಕಳಕಳಿ ಹಾಗೂ ಸಂಘಟನಾ ಶಕ್ತಿಯನ್ನು ಜಗತ್ತಿಗೆ ಪರಿಚಯಿಸಿದ ಹಬ್ಬವಾಗಿದೆ. ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಸ್ವಾತಂತ್ರ್ಯ ಭಾರತಕ್ಕೆ ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭಿಸಿದರು. ಅಂದಿನಿಂದ ಇಂದಿನವರೆಗೂ ದೇಶದೆಲ್ಲೆಡೆ ಯಾವುದೇ ಜಾತಿಯ ಭೇದ ಭಾವವಿಲ್ಲದೆ ಗಣೇಶ ಚತುರ್ಥಿಯನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತಿದೆ. ಲೋಕಮಾನ್ಯ ತಿಲಕ್ ಅಮರ್ ರಹೇ.